ಕಂಡವರ ಮಕ್ಕಳ ಕೈಗೆ ತಲವಾರ್ ಕೊಟ್ಟು ಅವರನ್ನ ರಸ್ತೆಗಿಳಿಸಿ ದೊಂಬಿ ಎಬ್ಬಿಸ್ತಾರೆ. ಓದಿದ ಪದವೀಧರರು ಉದ್ಯೋಗ ಕೇಳಿದ್ರೆ ಪಕೋಡ ಮಾರಿ ಅಂತ ಹೇಳ್ತಾರೆ. ಪೊಲೀಸರ ಲಾಠಿ ಏಟು ತಿಂದು ಕೋರ್ಟು ಕಚೇರಿ ಅಲಿಯುವಂತೆ ಮಾಡ್ತಾರೆ. ಆದರೆ ತಮ್ಮ ಮಕ್ಕಳಿಗೆ ಅರ್ಹತೆ, ಉದ್ಯೋಗ, ಅನುಭವ ಮತ್ತು ಆಡಳಿತಾತ್ಮಕ ದಕ್ಷತೆ ಇಲ್ಲದೆ ಇದ್ರೂ ಕೂಡ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಪ್ರತಿಷ್ಠಿತ ಹುದ್ದೆಗಳನ್ನ ಅಲಂಕರಿಸುವಂತೆ ನೋಡ್ಕೊಳ್ತಾರೆ. ಇದು BJP ಭಾರತ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ ICC ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ಜಯ್ ಶಾ ಅವರ ವಯಸ್ಸು ಈಗ ಕೇವಲ 35. ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಆಡಳಿತ ಮಂಡಳಿಯ ಮುಖ್ಯಸ್ಥರಾಗಿರುವ ಜಯ್ ಶಾ ICCಯ ಅತ್ಯಂತ ಕಿರಿಯ ಅಧ್ಯಕ್ಷರನ್ನು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ ಅನ್ನೋದನ್ನ ದೇಶ ವಿದೇಶದ ಸುದ್ದಿ ಮಾಧ್ಯಮಗಳೆಲ್ಲ ಹಾಡಿ ಹೊಗಳ್ತಾ ಇದೆ. ಅಷ್ಟೇ ಅಲ್ಲ, ಈ ಹಿಂದೆ ಜಗಮೋಹನ್ ದಾಲ್ಮಿಯಾ, ಶರದ್ ಪವಾರ್, ಎನ್ ಶ್ರೀನಿವಾಸನ್ ಮತ್ತು ಶಶಾಂಕ್ ಮನೋಹರ್ಗಳೆಂಬ ಭಾರತೀಯರು ಮುನ್ನಡೆಸಿದಂಥ ಸಂಸ್ಥೆಯ ಪ್ರತಿಷ್ಠಿತ ಹುದ್ದೆಯಲ್ಲಿ ಐದನೇ ಭಾರತೀಯನಾಗಿ ಜಯ್ ಶಾ ಕೂರಲಿದ್ದಾರೆ ಅಂತ ಸಂಭ್ರಮಿಸ್ತಾ ಇದೆ. ಇದು ನಿಜಕ್ಕೂ ಭಾರತೀಯ ನಿರುದ್ಯೋಗಿ ಯುವ ಜನತೆಯನ್ನ ಅವಮಾನಿಸುವಂತ ಸುದ್ದಿ ಮತ್ತು ಸಂಗತಿ. ಯಾಕೆ ಗೊತ್ತಾ? 1988ರಲ್ಲಿ ಜನಿಸಿದ ಜಯ್ ಶಾ ಪದವಿ ಮುಗಿಸಿದಾರೋ ಇಲ್ವೋ, ಕ್ರಿಕೆಟ್ ಬ್ಯಾಟ್ ಹಿಡಿದು ಮೈದಾನದಲ್ಲಿ ಮಂಡಿಗಾಯ ಮಾಡ್ಕೊಂಡು ಕ್ರಿಕೆಟ್ ಆಡಿದಾರೋ ಇಲ್ವೋ, ಕೇವಲ 21ರ ಹರೆಯದಲ್ಲೇ ಪ್ರತಿಷ್ಠಿತ ಸಂಸ್ಥೆಗಳಿಗೆ ಕಾರ್ಯನಿರ್ವಹಿಸುವ ಅರ್ಹತೆ, ಯೋಗ್ಯತೆ, ಅನುಭವ ಮತ್ತು ಆಡಳಿತಾತ್ಮಕ ದಕ್ಷತೆ ಗಳಿಸ್ಕೊಂಡ್ಬಿಟ್ಟಿದ್ರು. ಅದಕ್ಕೆ ಕಾರಣ ಜಯ್ ಶಾ ಅವರ ಅಪ್ಪ ಅಮಿತ್ ಶಾ. ಜೈನ ಮಾರ್ವಾಡಿಯಾದ ಅಮಿತ್ ಶಾ ಬಹಳ ಚಿಕ್ಕ ವಯಸ್ಸಿನಲ್ಲೇ ಗುಜರಾತಿನ ಸಹಕಾರ ಮತ್ತು ಕ್ರಿಕೆಟ್ ಕ್ಷೇತ್ರಗಳನ್ನ ಕೈವಶ ಮಾಡಿಕೊಂಡಿದ್ರು. ಯಾಕಂದ್ರೆ ಎರಡೂ ಕ್ಷೇತ್ರಗಳಲ್ಲಿ ಅಪಾರ ಹಣದ ಹರಿವಿತ್ತು. ಯಾರಿಗೂ ಹೆಚ್ಚಿಗೆ ತಿಳಿಯದ ಕ್ಷೇತ್ರಗಳಾಗಿತ್ತು. ಜೊತೆಗೆ ರಾಜಕಾರಣವೂ ಜೊತೆಗೂಡಿತ್ತು. ಅಂತಹ ಕ್ರಿಕೆಟ್ ಸಂಸ್ಥೆಯ ಆಯಕಟ್ಟಿನ ಸ್ಥಾನದಲ್ಲಿ ಆಗ್ಲೇ 2009ರಲ್ಲೇ ಜೈಶಾರನ್ನ ಪ್ರತಿಷ್ಠಾಪಿಸಿದ್ರು. ಅಂದಿನಿಂದ ಶುರುವಾದ ಅವರ ಹುದ್ದೆಯಿಂದ ಹುದ್ದೆಗಿನ ಜಿಗಿತ ICC ಅಧ್ಯಕ್ಷ ಸ್ಥಾನದವರೆಗೂ ಬಂದು ನಿಂತಿದೆ. ಒಂದು ವಿಷಯದ ಕುರಿತು ದಮ್ ಕಟ್ಟಿ ಮಾತನಾಡದ, ಆಟ ಆಡದ ಕುರುಹು ಇಲ್ಲದ ಜೈಶಾ ಅನ್ನೋ ಮೋದ್ಮಣಿ ಅಲಂಕರಿಸಿರುವ ಹುದ್ದೆಗಳತ್ತ ಒಮ್ಮೆ ಕಣ್ಣಾಡಿಸಿದ್ರೆ ನಿರುದ್ಯೋಗಿಗಳು ತಲೆ ತಿರುಗಿ ಬೀಳದೇ ಇದ್ರೆ ಕೇಳಿ. 2009ರಲ್ಲಿ ಅಹಮದಾಬಾದ್ನ ಸೆಂಟ್ರಲ್ ಬೋರ್ಡ್ ಆಫ್ ಕ್ರಿಕೆಟ್ನ ಕಾರ್ಯನಿರ್ವಾಹಕ ಮಂಡಳಿಯ ಸದಸ್ಯ. ಆನಂತರ 2013ರಲ್ಲಿ ಗುಜರಾತ್ ಕ್ರಿಕೆಟ್ ಅಸೋಸಿಯೇಷನ್ನ ಜಂಟಿ ಕಾರ್ಯದರ್ಶಿ. ಅದೇ ಸಮಯದಲ್ಲಿ GCA ಅಧ್ಯಕ್ಷರಾಗಿದ್ದ ಅವರ ತಂದೆ ಅಮಿತ್ ಶಾ ಅವರೊಂದಿಗೆ ಅಹಮದಾಬಾದ್ನಲ್ಲಿ ನರೇಂದ್ರ ಮೋದಿ ಸ್ಟೇಡಿಯಂ ನಿರ್ಮಾಣದ ಮೇಲ್ವಿಚಾರಣೆ. 2015ರಲ್ಲಿ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಹಣಕಾಸು ಮತ್ತು ಮಾರುಕಟ್ಟೆ ಸಮಿತಿಗಳ ಸದಸ್ಯ. 2019ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯ ಭವಿಷ್ಯದ CEC ಸಭೆಗಳಿಗೆ ಪ್ರತಿನಿಧಿಯಾಗಿ ಆಯ್ಕೆ. 2019ರಲ್ಲಿ GCA ಜಂಟಿ ಕಾರ್ಯದರ್ಶಿ ಸ್ಥಾನದಿಂದ ಕೆಳಗಿಳಿದು BCCI ಕಾರ್ಯದರ್ಶಿ.
2021ರಲ್ಲಿ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷರನ್ನಾಗಿ ನೇಮಕ. 2022ರಲ್ಲಿ ICC ಮಂಡಳಿಯ ಸದಸ್ಯ ಪ್ರತಿನಿಧಿಯಾಗಿ ನೇಮಕಗೊಳ್ತಾರೆ. 2022ರಲ್ಲಿ BCCI ಕಾರ್ಯದರ್ಶಿಯಾಗಿ ಮರು ಆಯ್ಕೆ ಆಗ್ತಾರೆ. 2022ರಲ್ಲಿ ICCಯ ಹಣಕಾಸು ಮತ್ತು ವಾಣಿಜ್ಯ ವ್ಯವಹಾರಗಳ ಸಮಿತಿಯ ಮುಖ್ಯಸ್ಥರಾಗಿ ಆಯ್ಕೆ ಆಗ್ತಾರೆ. 2024ರಲ್ಲಿ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷರಾಗಿ ಮರು ಆಯ್ಕೆ ಆಗ್ತಾರೆ. ಈಗ 2024ರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ ICC ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದು ಕೇವಲ 15 ವರ್ಷಗಳ ಅಂತರದಲ್ಲಿ 12 ಪ್ರತಿಷ್ಠಿತ ಹುದ್ದೆಗಳನ್ನು ಅಮಿತ್ ಶಾ ಅವರ ಮಗ ಜಯ್ ಶಾ ಅಲಂಕರಿಸಿರುವಂತಹ ಸಣ್ಣ ಸ್ಯಾಂಪಲ್. ದೇಶದಲ್ಲಿ BJP ಅಧಿಕಾರಕ್ಕೆ ಬಂದ ನಂತರ 2014ರಿಂದ 2024ರವರೆಗೆ 10 ವರ್ಷಗಳಲ್ಲಿ ನಿರುದ್ಯೋಗದ ಪ್ರಮಾಣ ಎಲ್ಲೆ ಮೀರಿದೆ. ಅದರಲ್ಲೂ ವಿದ್ಯಾವಂತ ಯುವ ಸಮೂಹದಲ್ಲಿನ ನಿರುದ್ಯೋಗ ಪ್ರಮಾಣ ಏರುಗತಿಯಲ್ಲಿದೆ. ಜೊತೆಗೆ ದೇಶದಲ್ಲಿ ನಿರುದ್ಯೋಗಿಗಳ ಪೈಕಿ 83% ಪಾಲು ಯುವ ಸಮೂಹದ್ದೇ ಆಗಿದೆ ಅಂತ ಆತಂಕಕಾರಿ ಅಂಕಿಅಂಶಗಳಲ್ಲಿ ವರದಿಯೊಂದು ಬಂದಿತ್ತು. ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿಸ್ತೇವೆ ಅಂತ ಭರವಸೆ ನೀಡಿದ್ದ ಮೋದಿ ಮೌನಕ್ಕೆ ಜಾರಿದ್ದಾರೆ. ಒಂದು ಸಣ್ಣ ಸರ್ಕಾರಿ ಕೆಲಸಕ್ಕೂ ಸಹ ಸಾವಿರಾರು ಜನ ಕ್ಯೂ ನಿಲ್ಲುವ, ನಿಟ್ಟುಸಿರು ಬಿಡುವ, ಹೊಡೆದಾಡುವ ದೃಶ್ಯಗಳು ಸಾಮಾನ್ಯ ಆಗಿ ಹೋಗ್ಬಿಟ್ಟಿದೆ. ಆದರೆ ಅಧಿಕಾರಸ್ಥರ ಮಕ್ಕಳು, ಅದರಲ್ಲೂ ಒಬ್ಬನೇ ಒಂದಲ್ಲ ಎರಡಲ್ಲ 12 ಹುದ್ದೆಗಳನ್ನ ಅಲಂಕರಿಸ್ತಾನೆ. ಇದು ನಿರುದ್ಯೋಗಿ ಪದವೀಧರರಿಗೆ ಮಾಡುವ ಮೋಸ ಅಲ್ವಾ? ಅಮಿತ್ ಶಾ ಅನ್ನೋ ಗುಜರಾತಿ ಮಾರ್ವಾಡಿ ಇಂದು ರಾಷ್ಟ್ರದ ಗೌರವಾನ್ವಿತ ಗೃಹ ಸಚಿವ. ಇವರಿಗೆ ಈಗ 59 ವರ್ಷ. ಒಂದ್ ಕಾಲದಲ್ಲಿ ಈತ ಗುಜರಾತಿನ PVC pipe ವ್ಯಾಪಾರಸ್ಥ ಮತ್ತು ಶೇರ್ ಬ್ರೋಕರ್ ಆಗಿದ್ರು. RSS ಸೇರಿ ಮೋದಿಯೊಂದಿಗೆ BJPಗೆ ಬಂದು ರಾಜಕಾರಣಕ್ಕೆ ಇಳಿದವರು. 2002ರಲ್ಲಿ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಾಗ ಮೋದಿ ಸಚಿವ ಸಂಪುಟದಲ್ಲಿ 10 ಖಾತೆಗಳನ್ನು ನಿರ್ವಹಿಸಿದವರು. ಈಗ ನಡೆದ ನರಮೇಧದಲ್ಲಿ ಅದರಲ್ಲೂ ಸೊಹ್ರಾಬುದ್ದೀನ್, ಇಶ್ರತ್ ಜಹಾನ್, ಹರೇನ್ ಪಾಂಡ್ಯರ ನಕಲಿ ಎನ್ಕೌಂಟರ್ ಪ್ರಕರಣದಲ್ಲಿ ರಾಜ್ಯ ಪೊಲೀಸರಿಗೆ ಆದೇಶ ನೀಡಿ ಹಲವರನ್ನ ಕೊಲ್ಸೋಕೆ ಕಾರಣ ಆದವರು ಅನ್ನೋ ಆಪಾದನೆಯಲ್ಲಿ ಸಿಲುಕಿದವರು. ಸಿಬಿಐ ತನಿಖೆ ಕೈಗೆತ್ತಿಕೊಂಡು ಅಮಿತ್ ಶಾರನ್ನ ಮುಖ್ಯ ಆರೋಪಿಯನ್ನಾಗಿಸಿ ಜುಲೈ 25, 2010ರಂದು ಬಂಧಿಸಿ 3 ತಿಂಗಳು ಜೈಲಿಗೂ ಹಾಕಿತ್ತು. ಇಂತಹ ಇತಿಹಾಸ ಹೊಂದಿರುವಂತಹ ಅಮಿತ್ ಶಾ ಈಗ ಕೇಂದ್ರದ ಗೃಹ ಸಚಿವರು. ಅವರ ಮುದ್ದು ಮಗ ಜಯ್ ಶಾ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಂಸ್ಥೆಯ ಮುಖ್ಯಸ್ಥ. ಸಂಘ ಪರಿವಾರ ಮತ್ತು BJP ನಾಯಕರು ಸಾರ್ವಜನಿಕ ಭಾಷಣಗಳಲ್ಲಿ, ಸಂಘದ ಸಭೆಗಳಲ್ಲಿ ಧರ್ಮದ ಅಮಲೇರಿಸುವ, ದ್ವೇಷ ಬಿತ್ತುವ ಭಾಷಣ ಬಿಗಿತಾರೆ. ಕಂಡವರ ಮಕ್ಕಳ ಕೈಗೆ ತಲವಾರ್ ಕೊಟ್ಟು ಅವರನ್ನ ರಸ್ತೆಗಿಳಿಸಿ ದೊಂಬಿ ಎಬ್ಬಿಸ್ತಾರೆ. ಪೊಲೀಸರ ಲಾಠಿ ಏಟು ತಿಂದು ಕೋರ್ಟು ಕಚೇರಿ ಅಲಿಯುವಂತೆ ಮಾಡ್ತಾರೆ. ಓದಿದ ಪದವೀಧರರು ಉದ್ಯೋಗ ಕೇಳಿದ್ರೆ ಪಕೋಡ ಮಾರಿ ಅಂತ ಹೇಳ್ತಾರೆ. ಆದರೆ ತಮ್ಮ ಮಕ್ಕಳಿಗೆ ಅರ್ಹತೆ, ಉದ್ಯೋಗ, ಅನುಭವ ಮತ್ತು ಆಡಳಿತಾತ್ಮಕ ದಕ್ಷತೆ ಇಲ್ಲದೆ ಇದ್ರೂ ಕೂಡ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಪ್ರತಿಷ್ಠಿತ ಹುದ್ದೆಗಳನ್ನು ಅಲಂಕರಿಸುವಂತೆ ನೋಡ್ಕೊಳ್ತಾರೆ. ಇದು BJP Bharat.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.